ಈಗ ನಿನ್ನ ಸ್ವಾಮೀಜಿ ಅವರೊಂದು ಮಾತು ಹೇಳಿ ಸರ್, ತಮ್ಗೆ ಸೇಮ್ ಆಗ ಯೋಗ ಇದೆ ಅಂತ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ ಸರ್.
ಎರಡು ಮೂರು ಸಾರಿ ಆಗ್ಬೇಕಾಗಿತ್ತು.
ಹಾ, ಈಗ ಯೋಗ ಅದ ಅಂತ ಅವ್ರು ಹೇಳಿದ್ದಾರೆ, ತಮ್ಮ ಅಭಿಪ್ರಾಯ.
ಅವಕಾಶ ನಾವು ಕೂಡಿದೆ ಸರ್.
ಗದಗ ಜಿಲ್ಲೆಗೆ ಒಲೇದು ಬರುತ್ತಾ ಅಂತ.
ಶುಭೇಚ್ಛೆ, ಆಶೀರ್ವಾದ ಇರ್ಬೋದು, ಆದರೆ ನಾನು ಆ ವಿಚಾರ ವಿಷಯ ಮಾತಾಡೋದಿಲ್ಲ. ನಾನು ನಂದು ರಾಜಕಾರಣದಲ್ಲಿ ನನ್ನ ನಿಲುವುಗಳೇನದಾವು ಅದನ್ನು ಹತ್ತಾರು ಬಾರಿ ಹೇಳಿದ್ದೇನೆ ನಾನು. ಈ ಈ- ಈ ಸಂದರ್ಭದಲ್ಲಿ ಭಾಳ ಸೂಕ್ಷ್ಮವಾಗಿರ್ತಕ್ಕಂಥ ಕಾಲ ಇದು. ನಾನು ಹಿಂಗೂ ಅನ್ನೋಲ್ಲ, ಹಂಗೂ ಅನ್ನೋಲ್ಲ. ನಾ ಯಾವುದೇ ಪ್ರತಿಕ್ರಿಯೆ ಅದಕ್ಕೆ ವ್ಯಕ್ತ ಮಾಡೋದಿಲ್ಲ.
ಸರ್ ಸರ್ ಇನ್ನೊಂದು ಸರ್, ಈಗ
ಯೋಗ ಇದೆ ಅಂತ ಹೇಳಿದಾರೆ ಸರ್ ಅವರು, ಮುಂದಾದ್ರೂ ಇರ್ಬೋದಲ್ಲ.
ಸರ್ ಈಗ
ನನ್ ನನಗೆ ಬೇಕಾಗಿದ್ದು ಅಷ್ಟು ಕೇಳ್ತಾವು, ಬೇಡಾಗಿದ್ದು ಕೇಳೋದಿಲ್ಲ. ಹಿಂಗೆ.
ಇಲ್ಲ, ಈಗ ಮತ್ತೆ ಸರ್, ಈಗ ಖರ್ಗೆ ಅವರು ಬಾಯಿ ಮುಚ್ಕೊಂಡಿರ್ಬೇಕಂತ ಒಂದು ವಾರ್ನಿಂಗ್ ಕೊಟ್ಟಿದ್ರು ಸರ್. ಮತ್ತೆ ಆ ನಡುವೆ ಕೂಡ ಈಗ ನಿನ್ನೆ ಆ, ಬಾಲಕೃಷ್ಣ ಅವರು, ಶಾಸಕ ಬಾಲಕೃಷ್ಣ ಅವರು ಮತ್ತೆ ಮುಂದಿನ ಸಿ ಎಂ ಡಿ ಕೆ ಅವರು ಆಗ್ತಾ ಇದಾರೆ ಅಂತ ಅನ್ನೋ ಮಾತು ಕೂಡ ನಿನ್ನ ಬಹಿರಂಗವಾಗಿ ಅದು ಸಭೆಯಲ್ಲೇ ಹೇಳಿದ್ದಾರೆ.
ಖರ್ಗೆ ಅವರ ಮಾತು ನಮ್ಮ ಪಕ್ಷದಲ್ಲಿ ಅಂತಿಮ. ಖರ್ಗೆ ಅವರ ಮಾತನ್ನ ಮೀರದ ನಡೆ ನಮ್ಮೆಲ್ಲರದು ಆಗ್ಬೇಕು.
ಈಗ ಮತ್ತೆ ಆದ್ರೂ ಕೂಡ ಶಾಸಕರು ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್, ಮತ್ತೆ ಪವರ್ ಟೆಂಡರ್ ಬಗ್ಗೆ.
ಆಮೇಲೆ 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 ಆಮೇಲೆ.